ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಗುಬ್ಬಚ್ಚಿ ವಾಸಿಸುತ್ತಿತ್ತು. ಅವಳ ಸ್ವಭಾವವೇ ಕರುಣೆಯಿಂದ ಕೂಡಿತ್ತು. ಸೌಜನ್ಯದಿಂದ ಹೃದಯಗಳು ಬದಲಾಗುತ್ತವೆ ಎಂದು ಅವಳು ನಂಬುತ್ತಿದ್ದಳು. ಪ್ರತಿದಿನ ಬೆಳಿಗ್ಗೆ ಅವಳು ಹಾರುತ್ತಾ ಒಂದು ಸಣ್ಣ ಮನೆಯ ಮುಂದೆ ಹೋಗುತ್ತಿದ್ದಳು. ಅಲ್ಲಿ ನೆಲದ ಮೇಲೆ ಒಂದು ಬೂದು ಬಣ್ಣದ ಬೆಕ್ಕು ಮಲಗಿರುತ್ತಿತ್ತು. ಅದು ದುರ್ಬಲವಾಗಿ ಕಾಣಿಸುತ್ತಿತ್ತು, ಶಾಂತವಾಗಿತ್ತು. ಪಕ್ಷಿಗಳನ್ನು ಹಿಂಬಾಲಿಸುತ್ತಿರಲಿಲ್ಲ, ಬೇಟೆಯಾಡುವ ಗುಣ ತೋರಿಸುತ್ತಿರಲಿಲ್ಲ. ಗುಬ್ಬಚ್ಚಿಗೆ ಅದನ್ನು ನೋಡಿ ದಯೆ ಉಂಟಾಯಿತು. ಪ್ರತಿದಿನ ಅವಳು ಅದರ ಪಕ್ಕದಲ್ಲಿ ಸ್ವಲ್ಪ ಆಹಾರದ ತುಣುಕುಗಳನ್ನು ಹಾಕುತ್ತಿದ್ದಳು. ಬೆಕ್ಕು ತಲೆಬಾಗಿ ಸ್ವಲ್ಪ ದೂರ ಸರಿದುಕೊಳ್ಳುತ್ತಿತ್ತು. ಅದು ಕೃತಜ್ಞತೆಯಿಂದ ನೋಡುತ್ತಿರುವಂತೆ ಕಾಣುತ್ತಿತ್ತು. ಅದು ನಿರಪಾಯವಾಗಿರುವಂತೆ ತೋರುತ್ತಿತ್ತು. ದಿನಗಳು ಕಳೆಯುತ್ತಾ ಹೋದವು. ಬೆಕ್ಕು ಅವಳತ್ತ ಯಾವತ್ತೂ ಚಲಿಸಲಿಲ್ಲ, ಬೇಟೆಯ ಪ್ರಯತ್ನವೇ ಮಾಡಲಿಲ್ಲ. ತಿನ್ನುವುದು, ಮಲಗುವುದು ಅಷ್ಟೇ. ಗುಬ್ಬಚ್ಚಿಗೆ ಅವನ ಮೇಲೆ ನಂಬಿಕೆ ಹುಟ್ಟಿತು. ಸ್ವಲ್ಪ ದಿನಗಳ ನಂತರ ಅವಳು ಇತರ ಗುಬ್ಬಚ್ಚಿಗಳಿಗೆ ಹೇಳಿದಳು, ಭಯ ಬೇಡ, ಈ ಬೆಕ್ಕು ಬೇರೆ ತರಹದ್ದು. ಇದು ಒಳ್ಳೆಯದು, ನಮಗೆ ಏನೂ ಹಾನಿ ಮಾಡುವುದಿಲ್ಲ. ಮೊದಲಿಗೆ ಇತರ ಗುಬ್ಬಚ್ಚಿಗಳು ಎಚ್ಚರಿಕೆಯಿಂದ ಇದ್ದವು, ಒಟ್ಟಾಗಿ ಕುಳಿತುಕೊಂಡವು, ದೂರದಿಂದಲೇ ಗಮನಿಸುತ್ತಿದ್ದವು. ಆದರೆ ಗುಬ್ಬಚ್ಚಿ ಮತ್ತೆ ಮತ್ತೆ ಹೇಳುತ್ತಿದ್ದಳು, ನಾನು ಪ್ರತಿದಿನ ಇದಕ್ಕೆ ಆಹಾರ ಕೊಡುತ್ತೇನೆ. ಇದಕ್ಕೆ ನಮಗೆ ಹಾನಿ ಮಾಡಬೇಕೆಂದಿದ್ದರೆ ಈಗಾಗಲೇ ಮಾಡುತ್ತಿತ್ತು. ಹೀಗಾಗಿ ಗುಬ್ಬಚ್ಚಿಗಳು ನಿಧಾನವಾಗಿ ಸಡಿಲವಾದವು. ಅವುಗಳು ಇನ್ನೂ ಎತ್ತರದಲ್ಲಿ ಹಾರುವುದಿಲ್ಲ. ಕಡಿಮೆ ಎತ್ತರದ ಕೊಂಬೆಗಳ ಮೇಲೆ ಕುಳಿತುಕೊಳ್ಳಲು ಆರಂಭಿಸಿದವು. ಬೆಕ್ಕು ಮಾತ್ರ ಚಲಿಸಲಿಲ್ಲ. ಅದು ಕಾಯುತ್ತಿತ್ತು. ಗುಬ್ಬಚ್ಚಿಗೆ ಹೆಮ್ಮೆ ಆಯಿತು. ನನ್ನ ಒಳ್ಳೆತನದಿಂದ ಈ ಬೆಕ್ಕಿನ ಸ್ವಭಾವವೇ ಬದಲಾಗಿದೆ ಎಂದು ಅವಳು ನಂಬಿದಳು. ಒಂದು ಮಧ್ಯಾಹ್ನ ಎಲ್ಲವೂ ಶಾಂತವಾಗಿತ್ತು. ಗುಬ್ಬಚ್ಚಿಗಳು ಚದುರಿಕೊಂಡವು. ಕೆಲವು ಆಹಾರ ಹುಡುಕಲು ಒಂಟಿಯಾಗಿ ಹೋದವು. ಕೆಲವು ದೂರದ ಕೊಂಬೆಗಳಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದವು. ಅದೇ ಕ್ಷಣದಲ್ಲಿ ಒಂದು ಕ್ಷಿಪ್ರ ಜಿಗಿತ. ಯಾವ ಎಚ್ಚರಿಕೆ ಇಲ್ಲ, ತಪ್ಪಿಸಿಕೊಳ್ಳಲು ಸಮಯವೂ ಇಲ್ಲ. ಗುಬ್ಬಚ್ಚಿಗಳು ಕಿರುಚುತ್ತಾ ಹಾರಿ ಹೋದವು. ಆದರೆ ಒಂದು ಗುಬ್ಬಚ್ಚಿ ಮರಳಿ ಬರಲಿಲ್ಲ. ಬೆಕ್ಕು ಮತ್ತೆ ತಾನು ಇದ್ದ ಜಾಗಕ್ಕೆ ಹಿಂದಿರುಗಿತು. ಮತ್ತೆ ಮಲಗಿತು, ಹಿಂದಿನಂತೆಯೇ ಶಾಂತವಾಗಿ. ಆ ದಯಾಳು ಗುಬ್ಬಚ್ಚಿ ಆಕಾಶದಲ್ಲೇ ಸ್ತಬ್ಧಳಾದಳು. ಅವಳ ಹೃದಯ ಭಾರವಾಗಿ ಬಿದ್ದಿತು. ಸತ್ಯ ಅವಳಿಗೆ ತಡವಾಗಿ ಅರಿವಾಯಿತು. ಆ ಬೆಕ್ಕು ಕೃತಘ್ನನಲ್ಲ, ಅದು ತಾಳ್ಮೆಯುಳ್ಳದ್ದು. ಅವಳ ದಯೆ ಅದರ ಸ್ವಭಾವವನ್ನು ಬದಲಾಯಿಸಿರಲಿಲ್ಲ. ಅದು ಕೇವಲ ಅದರ ಕಾಯುವ ಸಮಯವನ್ನು ಹೆಚ್ಚಿಸಿತ್ತು. ಅದು ಆ ದಿನ ಗುಬ್ಬಚ್ಚಿಗೆ ಒಂದು ಕಹಿಯಾದ ಪಾಠವಾಯಿತು.
ಸ್ನೇಹಿತರೆ, ಕರುಣೆ ಇರಬೇಕು ನಿಜ, ಆದರೆ ಕಣ್ಣು ಮುಚ್ಚಿ ಎಲ್ಲವನ್ನೂ ನಂಬಿ ತೋರಿದ ಕರುಣೆ ಅಪಾಯಕಾರಿ. ಇದು ಕೇವಲ ಪಕ್ಷಿಗಳು ಮತ್ತು ಪ್ರಾಣಿಗಳ ಕಥೆಯಲ್ಲ, ಇದು ನಮ್ಮ ಜೀವನದ ಕತೆ. ಜೀವನದಲ್ಲಿ ಕೆಲವರು ನಗುತ್ತಾರೆ, ಕೆಲವರು ಧನ್ಯವಾದ ಹೇಳುತ್ತಾರೆ, ಕೆಲವರು ನಿರುಪಾಯವಾಗಿರುವಂತೆ ನಟಿಸುತ್ತಾರೆ. ಆದರೆ ಎಲ್ಲರೂ ಸತ್ಯವಂತರಲ್ಲ. ಇತರರಿಗೆ ಸಹಾಯ ಮಾಡುವುದು ಒಳ್ಳೆಯದು. ಕರುಣೆಯು ಶಕ್ತಿಯಾಗಿದೆ. ಆದರೆ ಯೋಚನೆ ಇಲ್ಲದೆ ನಂಬುವುದು ನೋವು ಕೊಡಬಹುದು. ಒಳ್ಳೆಯದನ್ನು ಮಾಡಿ, ಆದರೆ ಎಚ್ಚರವಾಗಿರಿ. ಎಚ್ಚರಿಕೆಯ ಸೂಚನೆಗಳನ್ನು ನಿರ್ಲಕ್ಷಿಸಬೇಡಿ. ಇನ್ನೂ ಏನೂ ಆಗಿಲ್ಲ ಎಂಬ ಕಾರಣಕ್ಕೆ ಯಾರನ್ನಾದರೂ ಸುರಕ್ಷಿತ ಎಂದು ನಂಬಬೇಡಿ. ಕೆಲವರು ತಕ್ಷಣ ದಾಳಿ ಮಾಡುವುದಿಲ್ಲ, ಅವರು ಕಾಯುತ್ತಾರೆ. ಕರುಣೆಯಿಂದಿರಿ, ಆದರೆ ಎಚ್ಚರಿಕೆಯನ್ನು ಕಳೆದುಕೊಳ್ಳಬೇಡಿ. ಅದೇ ಸಮತೋಲನ ನಿಮ್ಮನ್ನು ರಕ್ಷಿಸುತ್ತದೆ. ಧನ್ಯವಾದಗಳು.